Hello everyone, welcome to Curiosity Corner YouTube channel. ಇವತ್ತಿನ ತರಗತಿಯಲ್ಲಿ ಪ್ರಥಮ ಬಿ ಎ ಅವರಿಗಿರುವಂತಹ ವಿಜಯ ದಬ್ಬೆಯವರು ಬರೆದಿರುವ ಕತ್ತಲ ದೊರೆಗೆ ಎಂಬ ಒಂದು ಪದ್ಯದ ಜೊತೆಗೆ ನಿಮ್ಮೊಂದಿಗೆ ನಾವು ಬಂದಿದ್ದೇವೆ. ನನಗೆ ಅನಿಸುತ್ತೆ, ಯಾವುದೇ ಒಂದು ಪದ್ಯವನ್ನು ಪಾಠವನ್ನು ಯೂಟ್ಯೂಬ್ ಚಾನಲ್ನಲ್ಲಿ ಕೇಳಿದ ಬಳಿಕ ಸರಿಯಾದ ರೀತಿಯಲ್ಲಿ ನಾವು ಅರ್ಥ ಮಾಡ್ಕೊಂಡ ನಂತರ ಯಾವುದೇ ಎಕ್ಸ್ಟ್ರಾ ಓದು ಅಥವಾ ಅರ್ಥ ಮಾಡಿಕೊಳ್ಳುವಂಥ ಪ್ರಯತ್ನ, ನಾವೇ ಓನಾಗಿ ಓದ್ಕೊಂಡು ಅರ್ಥ ಮಾಡ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡಬೇಕಾಗಿಲ್ಲ. ಯಾಕೆ ಅಂದರೆ ನಾವು ಏನನ್ನು ಹೇಳಿರ್ತೀವಿ ಅದನ್ನು ಸರಿಯಾಗಿ ಫಾಲೋ ಮಾಡಿದರೆ ಸಾಕು, ಮತ್ತು ಅದನ್ನು ಸರಿಯಾಗಿ ಕೇಳಿಸ್ಕೊಂಡ್ರೆ ಸಾಕು. That's why ಇವತ್ತಿನ ಕ್ಲಾಸಿಗೆ ನಾವು ಬರೋಣ. ಕತ್ತಲ ದೊರೆಗೆ, ವಿಜಯ ದಬ್ಬೆಯವರು ಬರೆದಿರ್ತಕ್ಕಂಥ ಕತ್ತಲ ದೊರೆಗೆ ಎಂಬ ಒಂದು ಪದ್ಯದೊಂದಿಗೆ ನಾನು ಇವತ್ತಿನ ಕ್ಲಾಸನ್ನು ಶುರು ಮಾಡ್ತಾ ಇದ್ದೇನೆ. ವೆರಿ ಇಂಟ್ರೆಸ್ಟಿಂಗ್. ವಿಜಯ ದಬ್ಬೆಯವರು ಮಹಿಳಾ ಸಾಹಿತಿಯಾಗಿ ಮತ್ತು ಮಹಿಳೆಯನ್ನು ತಾನೂ ಸಹ ಮಹಿಳೆಯಾಗಿ ಮಹಿಳೆಯರ ಬಗ್ಗೆ ಅವರು ಬರೆದಿರುವಂಥ ಎಲ್ಲ ಏನು ಕವನ ಸಂಕಲನ ಆಗಿರ್ಬೋದು, ಕತೆ ಆಗಿರ್ಬೋದು, ಕಾದಂಬರಿ ಆಗಿರ್ಬೋದು, ಅವ್ರು ಮಾಡಿರುವಂಥ ಹೋರಾಟಗಳಾಗಿರ್ಬೋದು, ಎಲ್ಲವೂ ಮಹಿಳೆಯ ಪರ ಇದ್ದಾವೆ. ಮತ್ತು ಮಹಿಳೆಯನ್ನು ಅವರು ಚೆನ್ನಾಗಿ ಅರಿತುಕೊಂಡು ತಾನೂ ಒಬ್ಬ ಮಹಿಳೆಯಾಗಿ ಆ ಸ್ಥಾನದಲ್ಲಿದ್ಕೊಂಡು ಬರೆದಿರುವಂಥದ್ದು, ಯಾವ ಅವರು ಬರೆದಿರುವ ಯಾವುದೇ ಪದ್ಯ ಆದ್ರೂ ಮಹಿಳೆಯ ಒಂದು ಹಿನ್ನೆಲೆಯಲ್ಲಿ ನಾವು ಅರ್ಥ ಮಾಡಿಕೊಳ್ಬೇಕು. ಆ ಹಿನ್ನೆಲೆಯಲ್ಲಿ ನಾವು ನೋಡೋದಾದರೆ ಅವರ ಈ ಪದ್ಯ ಬಹಳ ಚೆನ್ನಾಗಿದೆ. ಮತ್ತು ನಮ್ಮ ಪದ್ಯದ ಶೀರ್ಷಿಕೆ ಒಂದು ರೀತಿ ವಿಚಿತ್ರವಾಗಿದೆ, ಅದೇನಂತ ನಾವು ಮುಂದೆ ಅರ್ಥ ಮಾಡ್ಕೊಳ್ಳೋಣ. ಮೊದಲಿಗೆ ವಿಜಯ ದಬ್ಬೆಯವ್ರನ್ನ ಪರಿಚಯ ಮಾಡ್ಕೊಳ್ಳೋಣ. ಆಧುನಿಕ ಕನ್ನಡದ ಸೂಕ್ಷ್ಮ ಸಂವೇದನೆಯ ಬರಹಗಾರರಲ್ಲಿ ವಿಜಯ ದಬ್ಬೆ ಒಬ್ಬರು. ಕನ್ನಡದ ಮೊದಲ ಸ್ತ್ರೀವಾದಿ ಚಿಂತಕಿ ಎಂಬ ಹೆಗ್ಗಳಿಕೆ ಅವರದು. ಸೃಜನಶೀಲ ಲೇಖಕಿ, ಸಂಶೋಧಕಿ, ಮಹಿಳಾ ಹೋರಾಟಗಾರ್ತಿ ಆಗಿ ಮಹತ್ವದ ಕೊಡುಗೆಯನ್ನು ಸಾಹಿತ್ಯ ಕ್ಷೇತ್ರಕ್ಕೆ, ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕೆ ಅವರು ನೀಡಿದ್ದಾರೆ. ಇವರ ಅಧ್ಯಾಪನದ ಜೊತೆಗೆ ನಿರಂತರವಾದಂತಹ ಅಧ್ಯಯನಶೀಲತೆ, ಚಿಂತನೆ, ಹೋರಾಟಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಂತಹ ಇವರು ಮಹಿಳಾ ಸಂಘಟನೆಗಳನ್ನು, ಆ ಮೂಲಕ ಮಹಿಳಾ ಚಳುವಳಿಗಳನ್ನು ಸಹ ಹುಟ್ಟುಹಾಕಿದ್ದು ಇವರ ಕಾಲದ ಒಂದು ಇತಿಹಾಸ ಅಂತಲೇ ಹೇಳ್ಬೋದು. ಮತ್ತು ಇವರು ಹುಟ್ಟಿದ್ದು ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ದಬ್ಬೆ ಎಂಬತಕ್ಕಂಥ ಒಂದು ಕುಗ್ರಾಮದಲ್ಲಿ ಕೃಷ್ಣಮೂರ್ತಿ ಮತ್ತು ಸೀತಾಲಕ್ಷ್ಮಿಯವರ ದಂಪತಿಯ ಮಗಳಾಗಿ ಸಾವಿರದ ಒಂಬೈನೂರ ಐವತ್ತೊಂದು, ಒಂದೊಂದು ಕಡೆ ಸಾವಿರದ ಒಂಬೈನೂರ ಮೂವತ್ತೊಂದು ಅಂತ ಇದೆ ಇವ್ರ ಇವರ ಜನ್ಮ ದಿನಾಂಕ.
ಈ ಟೆಕ್ಸ್ಟ್ ಬುಕ್ಕಲ್ಲಿ ಕಲಾಗಂಗೋತ್ರಿನಲ್ಲಿ ಸಾವಿರದ ಒಂಬೈನೂರ ಐವತ್ತೊಂದಿದೆ. ಸಾವಿರದ ಒಂಬೈನೂರ ಐವತ್ತೊಂದು ಜೂನ್ ಒಂದರಂದು ಜನಿಸ್ತಾರೆ. ಇವರ ಪ್ರಮುಖ ಪ್ರಮುಖವಾದಂತಹ ಕವನ ಸಂಕಲನಗಳು ಯಾವುದಂದರೆ ಇರುತ್ತವೆ. ಇವರು ಬರೆದಂತಹ ಮೊದಲ ಕವನ ಸಂಕಲನ. ಇನ್ನು ನೀರು ಲೋಹದ ಚಿಂತೆ, ತಿರುಗಿ ನಿಂತ ಪ್ರಶ್ನೆಗಳು ಕವನ ಸಂಕಲನಗಳು ವೆರಿ ವೆರಿ ಇಂಪಾರ್ಟೆಂಟ್ ಆಗಿದ್ದಾವೆ. ಒಂದು ಮಾರ್ಕಿಗೆ ನಿಮಗೆ ಕೇಳುವಂತಹ ಬಹಳ ಸಾಧ್ಯತೆಗಳಿದ್ದಾವೆ. ಇನ್ನೆಲ್ಲ ಅವರ ಕೃತಿಗಳನ್ನ ನೀವು ಓದ್ಕೊಳ್ಬೋದು, ಯಾವ್ಯಾವೆಲ್ಲ ಬರೆದಿದ್ದಾರೆ ಅಂತ. ಒಟ್ಟಾರೆಯಾಗಿ ಇವರು ಅಷ್ಟೆಲ್ಲ ಸಾಧನೆಯನ್ನು ಮಾಡಿ ಕನ್ನಡ ಸಾಂಸ್ಕೃತಿಕ ಕ್ಷೇತ್ರಕ್ಕೆ ವಿಶೇಷವಾಗಿ ಕೊಡುಗೆಯನ್ನು ನೀಡಿದಂತಹವರು. ಹಲವಾರು ಪುರಸ್ಕಾರಗಳಿಗೂ ಸಹ ಪಾತ್ರರಾಗಿದ್ದಾರೆ. ಇವರು ಎರಡು ಸಾವಿರದ ಹದಿನೆಂಟರ ಫೆಬ್ರವರಿ ಇಪ್ಪತ್ತ್ಮೂರರಂದು ಅಪಘಾತದಲ್ಲಿ ಹೆಚ್ಚಾಗಿ ಗಾಯಗೊಂಡಿದ್ದರಿಂದ ಮರಣವನ್ನು ಹೊಂದ್ತಾರೆ. ಇನ್ನೊಂದು ವಿಶೇಷ ಏನಂದರೆ, ಬೇಲೂರು ನಮ್ಮ ಹತ್ತಿರದ ಹಾಸನ ಜಿಲ್ಲೆ, ನಮ್ಮದೇ ಜಿಲ್ಲೆ, ನಮ್ಮ ಜಿಲ್ಲೆಯವರು ಅನ್ನುವಂಥದ್ದು ವಿಶೇಷ. ಈ ಜಾವಗಲ್ಲಿಂದ ಸ್ವಲ್ಪ ಮುಂದೆ ದಬ್ಬೆ ಅನ್ನುವಂಥ ಗ್ರಾಮ ಅಂತ ಅಂದ್ಕೋತೀನಿ. ಸೊ ನಮ್ಮೂರವ್ರ ಹತ್ರ ನಮ್ಮೂರವರೇ ಅಂತ ಹೇಳ್ಬೋದು, ನಮ್ಮೂರ ಹತ್ರ ಅಂತ. That's why ಇಂಥ ಒಬ್ಬರು ಲೇಖಕಿ ನಮ್ಮ ಹತ್ತಿರದ ಕುಗ್ರಾಮದಿಂದ ಬಂದಂಥವರು ಇಷ್ಟು ವಿಶೇಷವಾಗಿ ಬೆಳೆದಿರೋದು ನಮ್ಮ ಹೆಮ್ಮೆ ಅಂತ ಹೇಳ್ಬೋದು. ಓಕೆ, ಕವಿತೆಯನ್ನು ಶುರು ಮಾಡೋಣ ನಾವೀಗ. ಇದು ಸ್ತ್ರೀವಾದಿ ಸಂವೇದನೆಯ ಹಿನ್ನೆಲೆಯಲ್ಲಿ ಸೃಷ್ಟಿಯಾದಂತಹ ಕವಿತೆ. ಇಲ್ಲಿ ಹೆಣ್ಣು ಹುಟ್ಟುವ ಮೊದಲಿನಿಂದಲೇ ಆಕೆನ ಬಂಧನದ ಚೌಕಟ್ಟಿನ ಒಳಗೆ ಇರುವಂತೆ ನೋಡಿಕೊಳ್ತದೆ. ಈ ವ್ಯವಸ್ಥೆ ಅಥವಾ ಸಮಾಜ ನಿರ್ಮಿಸಿದಂಥ ಪಥವನ್ನು ಬದಲಿಸಲಿಕ್ಕೆ ನಿರಂತರವಾಗಿ ಹೆಣಗಾಡೋದು ಅಂದಿನಿಂದಲೂ ಆಕೆಯ ಪ್ರಯತ್ನವಾಗಿಯೇ ಇದೆ, ಮುಂದಕ್ಕೂ ಪ್ರಯತ್ನವಾಗಿಯೇ ಇರುತ್ತೇನೋ. ಯಾವತ್ತಿಗೆ ಈ ಪ್ರಯತ್ನ ಮುಗಿದು, ಹೋರಾಟ ಮುಗಿದು ಅದಕ್ಕೆ ಒಂದು ಅಂತ್ಯ ಅನ್ನೋದಿರುತ್ತೋ ನನಗಂತೂ ಗೊತ್ತಿಲ್ಲ. ಈ ಪದ್ಯದಲ್ಲಿ ಪ್ರೇಮದ ದನಿ ಮಡುಗಟ್ಟಿದೆ. ಕಾಯುವ ನಿರೀಕ್ಷೆ, ತಲ್ಲಣ, ತುಡಿತ, ಕೌತುಕ ಭಾವಗಳ ಸಂಗಮವನ್ನು ಈ ಗೆಳೆಯನ ನಿರೀಕ್ಷೆಯಲ್ಲಿ ನಾವು ಕಾಣ್ತೇವೆ. ಹೆಣ್ಣು ಈ ಸಂಕೋಲೆಗಳ ಎಲ್ಲೆಯನ್ನು ಮೀರಿ ಬದುಕುವುದಕ್ಕೆ ಹಂಬಲಿಸುತ್ತಾಳೆ ಎಂಬುದು ಮತ್ತು ಈ ಪದ್ಯದಲ್ಲಿ ಕನವರಿಕೆಯ ಕತ್ತಲ ದೊರೆಯ ನಿರೀಕ್ಷೆಯಲ್ಲಿ ಅಭಿವ್ಯಕ್ತಗೊಂಡಿದೆ. ಓಕೆ. ಹೆಣ್ಣು ಮಕ್ಕಳು ಹುಟ್ಟಿದ ನಂತರವೇ ಈ ಪದ್ಯದ ಹಿನ್ನೆಲೆಯನ್ನು ನಾನು ನನ್ನದೇ ಆದಂತಹ ಓನಾಗಿ ಹೇಳೋದಾದರೆ, ಹೆಣ್ಮಕ್ಳು ಹುಟ್ಟಿದ ನಂತರನೇ ಅವರಿಗೆ ಒಂದು ಅವರ ಕುಟುಂಬದ ಮಾವನ ಜೊತೆಗೋ ಸಂಬಂಧಿಕರ ಜೊತೆಗೋ ಆಗಿನ ಕಾಲದಲ್ಲಿ ನಮ್ಮಲ್ಲಿದ್ದಂತಹ ಸಂಪ್ರದಾಯದ ಪ್ರಕಾರ ಮದುವೆಯನ್ನು ಗೊತ್ತು ಮಾಡಿರ್ತಾರೆ. ಇಂತಹ ಸಂದರ್ಭ ಆಕೆ ಬೆಳೆ ಬೆಳೆಯುತ್ತಾ ಅವ್ರ ಜೊತೆಗೇನೆ ಪ್ರೀತಿ ಅಥವಾ ಒಲುಮೆ ಹುಟ್ಟಿದರೆ ಆಕೆಗೆ ಮದುವೆಯ ವಯಸ್ಸಿನಲ್ಲುಂಟಾಗುವಂತಹ ಸಡಗರ, ಸಂಭ್ರಮ, ಭಯ ಇತ್ಯಾದಿ ಇತ್ಯಾದಿಗಳನ್ನು ಈ ಒಂದು ಪದ್ಯದಲ್ಲಿ, ವಿಜಯ ದಬ್ಬೆಯವರ ಈ ಪದ್ಯದಲ್ಲಿ ತಿಳ್ಕೊಳ್ಬೋದು ನಾವು. ಕತ್ತಲೆ ದೊರೆಗೆ ಪದ್ಯದ ಶೀರ್ಷಿಕೆಯೇ ಹೇಳುವಂತೆ ಅವರ ಮಾವ ಅಥವಾ ಮದುವೆಯ ನಿಶ್ಚಯದ ಹುಡುಗ.
ಯಾರೆಂದು ಮೊಗ ನೋಡಿರೋದಿಲ್ಲ, ಮುಖ ನೋಡಿರೋದಿಲ್ಲ ಅಂತ ಅಂದ್ಕೊಳ್ಳೋಣ. ಹಾಗಾಗಿ ಕತ್ತಲೆಯಲ್ಲಿರುವ ನನ್ನ ಮನಸ್ಸಿನ ರಾಜ ಎಂಬ ಅರ್ಥವನ್ನು ಎಂಬ ಅರ್ಥದ ಮೇರೆಗೆ ಕತ್ತಲ ದೊರೆಗೆ ಎಂಬಂಥ ಶೀರ್ಷಿಕೆ ರಚಿತವಾಗಿರ್ಬೋದು ಎಂಬುದು ನಮ್ಮ ಒಂದು ಊಹೆ. ಇಡೀ ಪದ್ಯದ ಸಾಲುಗಳು ಹುಡುಗಿಯ ಅಥವಾ ಯುವತಿಯ ಕಲ್ಪನೆ ಅಥವಾ ಊಹೆಯಾಗಿದೆ. ಆಕೆ ಅನ್ಕೋತಿದ್ದಾಳೆ ಈಗೆಲ್ಲ. ಪದ್ಯವನ್ನು ನೋಡೋಣ ಹೆಂಗೆಲ್ಲ ಅನ್ಕೋತಿದ್ದಾಳೆ ಅಂತ. ನನಗೆ ನಿನ್ನದೇ ಚಿಂತೆ, ನಿನಗೆ ಸಿಟ್ಟಿಗೇಳಬೇಡವೋ ಮಾರಾಯ, ನನಗೆ ಗೊತ್ತು ನನ್ನಮ್ಮನ ಹೊಟ್ಟೆಯಲ್ಲಿ ನಾನು ಬೆಚ್ಚಗಿರುವಾಗಲೇ ನೀ ನನ್ನ ಕೇಳುತ್ತಿದ್ದುದು, ನನಗೆ ಮಾತ್ರ ನಿಂದೇ ಚಿಂತೆ. ಈ ಪದ್ಯವನ್ನು ನಾವು ಜಾಸ್ತಿ ಕಾಂಪ್ಲಿಕೇಟ್ ಮಾಡಿಕೊಂಡು ತುಂಬ ಡಿಫಿಕಲ್ಟಾಗಿ ಒಳಹೊಕ್ಕು ನೋಡಿ ಅರ್ಥ ಮಾಡ್ಕೊಳ್ಳೋದೇನು ಬೇಡ ಅಂದ್ಕೋತೀನಿ. ಅದು ಹೇಗಿದೆ ಹಂಗೆ ಸರಳವಾಗಿ ಅರ್ಥ ಮಾಡ್ಕೊಳ್ತಾ ಹೋಗೋಣ. ನಾನು ಸಹ ಸರಳವಾಗಿ ಹೇಳುವಂಥ ಪ್ರಯತ್ನವನ್ನೇ ಇಲ್ಲಿ ಮಾಡ್ತಾ ಇದ್ದೀನಿ. That's why ನನಗೆ ಮಾತ್ರ ನಿನ್ನದೇ ಚಿಂತೆ, ನಿನಗೆ ನಿನ್ಗೆ ಯಾರು ಚಿಂತೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಾಳೆ. ಇಲ್ಲಿ ಕ್ವಶನ್ ಮಾರ್ಕ್ ಇದೆ ನೋಡಿ. ಸಿಟ್ಟಿಗೇಳಬೇಡ, ನಾನು ನಮ್ಮನ ಹೊಟ್ಟೆಯಲ್ಲಿ ಬೆಚ್ಚಗಿರುವಾಗ ಅಂದರೆ ನಾನು ಹುಟ್ಟೋದಕ್ಕೂ ಮುಂಚೆನೇ ನಾನು ನೀನ ನನ್ನನ್ನು ನೀನು ಆವಾಗಲೇ ಕೇಳಿದ್ದೆ ಅಥವಾ ಕೇಳ್ತಿದ್ದೆ, ನನ್ನ ಮದುವೆ ಆಗಲಿಕ್ಕೆ ಹವಣಿಸ್ತಿದ್ದೆ ಅಂತ ಹೇಳ್ತಾ ಇದ್ದಾಳೆ. ತೊಟ್ಟಿಲ ಅಂಚಿಗೆ ಕಾಲು ಬಡಿದಾಗ ನಿನ್ನ ನೆರಳಲ್ಲವ ನನ್ನ ಮೇಲೆ ಹಾಯ್ದದ್ದು, ಈ ತೊಟ್ಟಿಲ ಹಿಂದಿನ ಮದುವೆಗೆ ಹೆಸರುಂಟೆ? ನಾನು ತೊಟ್ಟಿಲ ತುದಿಗೆ ಕಾಲು ಬಡ್ದು ಆಟವಾಡಬೇಕಾದ್ರೆ, ಅಂದರೆ ಆವಾಗಲೇ ನೀನು ನನ್ನ ತೊಟ್ಟಿಲು ತೂಗಿ ಆಟ ಆಡಿಸುವಷ್ಟು ಮಟ್ಟಕ್ಕೆ ಬೆಳೆದಿದ್ದೆ. ಆ ಟೈಮಲ್ಲಿ ನೀನಲ್ಲವೇ ನನ್ನ ಆಟ ಆಡಿಸಿದ್ದು, ನಿನ್ನ ನೆರಳಲ್ಲವೇ ನನ್ನ ಮೇಲೆ ಬಿದ್ದಿದ್ದು. ಇಂತಹ ತೊಟ್ಟಿಲ ಹಿಂದಿನ ಮದುವೆಗೆ ಏನಂತ ಹೆಸರಿಡಲಿ? ಈ ನಂಟ ಹೀಗೇಕೆ ಲೋಕಕ್ಕೆ ಸಾರಿದೆ? ನನಗೆಂಥ ಮುಜುಗರ ಗೊತ್ತೇ? ನಿನ್ನ ಕೈ ಹಿಡಿಯಲೆಂದೇ ನನ್ನ ಹುಟ್ಟು, ಕಣ್ಣ ಪಾಪೆಯೊಳಗೊಬ್ಬನ ಹವಿತಿಟ್ಟು ಮುಂದಿರುವವಗೆ ಕಣ್ಣು ಹೊಡೆಯುವವಳಲ್ಲ. ಇಂತಹ ಮದುವೆಯ ನಂಟನ್ನು ಈ ರೀತಿ ಏಕೆ ಲೋಕಕ್ಕೆ ಸಾರಿದೆ? ಅಂದರೆ ಮಾವನ ಮಗಳನ್ನೇ ಮದುವೆ ಆಗ್ತೀನೋ ಅನ್ನುವಂಥ ನಂಟನ್ನು, ಮದುವೆಯ ಮದುವೆ ಎಂಬುವಂಥ ಹೆಸರನ್ನು ಯಾ ಹೆಸರಿನ ಮೂಲಕ ನಮ್ಮಿಬ್ಬರ ನಂಟನ್ನು ಸಂಬಂಧವನ್ನು ಯಾಕೆ ಲೋಕಕ್ಕೆ ಸಾರಿದೆ ನೀನು? ನನಗೆ ಈ ವಿಷಯ ಎಷ್ಟು ಮುಜುಗರವನ್ನು ತಂದಿದೆ ಗೊತ್ತೇ? ನಿನ್ನ ಜೊತೆ ಬಾಳಲೆಂದೇ ನನ್ನ ಹುಟ್ಟು ಕಣ್ಣೊಳಗು, ನಿನ್ನ ಜೊತೆ ಬಾಳಬೇಕು, ಬಾಳೋದಕ್ಕೋಸ್ಕರನೇ ನನ್ನ ಹುಟ್ಟು ಆಗಿದೆ. ನಾನು ಕಣ್ಣೊಳಗೊಬ್ಬನನ್ನು ಹೌತಿಟ್ಕೊಂಡು ಕಣ್ಮುಂದಿರುವ ಯಾರಿಗೋ ಕಣ್ಣು ಒಡೆಯುವವಳಂತಲಲ್ಲ ನಾನು, ಕಣ್ಣೊಳಗಿರುವವನು ನೀನೇ, ಕಣ್ಣೊಡೆಯುವುದು ನಿನಗೆ ಅನ್ನುವಂಥ ಅರ್ಥವನ್ನು ಈ ಪದ್ಯದ ಸಾಲು ನಮಗೆ ನೀಡ್ತಾ ಇದೆ.
ಓಹ್, ನಿನ್ನ ದಿಗ್ಧವಂ ತಿಳಿಯಿತು, ನೀನು ಇದನ್ನೆಣಿಸಿರಲಿಲ್ಲ ಅಲ್ಲವೇ? ಯಾವ ಕನ್ಯೆಯೂ ಎಲ್ಲ ಕಡೆಗಣಿಸಿ ಹೀಗೆ ನಿನ್ನನ್ನು ಬಯಸಿರಲಾರಳು. ತೌರ ಹಂಬಲದಲ್ಲಿ ಕಣ್ಣೀರ ಒರೆಸದೆ ಬಾಗಿಲ ಪಾವ ಹುರುಟುವರಾರು? ನನ್ನ ತೌರ ನೆನಕೆಯ ಕಣ್ಣೀರಲ್ಲಿ ನಿನ್ನ ತೋಳು ತೋಯುವುದಿಲ್ಲ. ಲೋಕದ ಹಿಗ್ಗ ಅರಳಿದಂತೆ ನಿನ್ನ ತೋಳಲ್ಲಿ ನಗಬೇಕು. ನಿನ್ನ ದಾರಿ ಅಥವಾ ಮನಸ್ಸಿನ ಯೋಚನೆ ನನಗೆ ಗೊತ್ತು. ನೀನಿದನ್ನು ಅಂದ್ಕೊಂಡಿರಲಿಲ್ಲ ಅಲ್ವಾ? ಏನಂದರೆ ಯಾವ ಕನ್ಯೆಯೂ ಸಹ ಎಲ್ಲ ಸಂಪತ್ತನ್ನು ಕಡೆಗಣಿಸಿ ನಿನ್ನಿಂದೆ ಹೀಗೆ ನಿನ್ನನ್ನು ಮಾತ್ರ ಹಂಬಲಿಸಿ ನಿನ್ನನ್ನು ಮಾತ್ರ ಬಯಸ್ತಾಳೆ ಅಂತ. ತೌರಿನ ಹಂಬಲದಲ್ಲಿ ಕಣ್ಣೀರ ಒರೆಸದೆ ಬಾಗಿಲ ಪಾವನ್ನು ಅಂದರೆ ತೌರನ್ನು ಮರೀದಲೇ ನಿನ್ನ ಮನೆ ಬಾಗಿಲಿಗೆ ಬಂದು ನಾನು ಸೇರೋದು, ನಿನ್ನ ಒಳಗಡೆ ಬರ್ತೀನಿ ಅಂದರೆ ನಿನ್ನನ್ನು ಅಷ್ಟು ಹಚ್ಕೊಂಡಿದ್ದೀನಿ ಅಂದರೆ ತೌರಿನ ಹಂಬಲವನ್ನು ಆಸೆಯನ್ನು ಮರೆತು ನಿನ್ನೊಂದಿಗೆ ಬರ್ತೀನಿ ನಾನಂದರೆ ನನ್ನ ತೌರ ನೆನಕೆಯ ಕಣ್ಣೀರಲ್ಲಿ ನಿನ್ನ ತೋಳುಗಳು ನೇಯು ನೆನೆಯುವುದಿಲ್ಲ ಅಂದರೆ ನಾನು ಯಾವತ್ತಿಗೂ ನಿನ್ನನ್ನು ಬಿಟ್ಟು ನನ್ನ ತವರನ್ನು ಸಹ ಅಷ್ಟು ನೆನಪು ಮಾಡ್ಕೊಳ್ಳೋದಿಲ್ಲ ನಿನ್ನೊಂದಿಗೆ ಬಂದಾಗ ಅಂತ. ಬಿಡು, ನಾನು ನಿನ್ನನ್ನು ಅಷ್ಟ ಮೆಚ್ಚಿರುವೆ. ತೌರಿನ ನೆನಪು ನನಗೆ ಕಾಡೋದಿಲ್ಲ. ಈ ಲೋಕವೇ ಹಿಗ್ಗುವಂತೆ ನಿನ್ನೊಂದಿಗೆ ಬದುಕಬೇಕು, ನಿನ್ನ ತೋಳಲ್ಲಿ ನಗಬೇಕು ಅನ್ನುವಂಥದ್ದು ನನ್ನ ಆಸೆ ಅಂತ ಹೇಳ್ತಾಳೆ. ಈ ನೆಲದ ಹುಡುಗರು ಪ್ರೇಮ ಪಾಶ ಎಳೆದಿದ್ದರೆ ನಿನ್ನ ಕೈ ಹಿಡಿದ ಸಪ್ತಪದಿ ನೆನಕೆಗೆ ಬಿಕ್ಕಳಿಸಬೇಕಿತ್ತು. ಹೇಳಿದನಲ್ಲ, ನನ್ನ ಪಾರ್ಕು ಸಪ್ತಪದಿಗೆಲ್ಲ ನೀನೊಬ್ಬನೇ. ಎರಡನೇ ಸಾರಿ ಎರಡನೇ ಪುಟದಲ್ಲಿ, ಹೌದು ಎರಡನೇ ಪುಟದಲ್ಲಿ ಅವಳು ಹೀಗೆ ಹೇಳ್ತಿದ್ದಾಳೆ, ಈ ನೆಲದ ಹುಡುಗರು ಪ್ರೇಮ ಪಾಶ ಅಂದರೆ ಪ್ರೇಮದ ಹಗ್ಗವನ್ನು ನನಗೇನಾದರೂ ಎಳೆದಿದ್ರೆ ಆ ಸಮಯದಲ್ಲಿ ನಿನ್ನೊಂದು ನಿನ್ನಂಥವ್ರನ್ನ ಮದುವೆ ಆದ್ನಲ್ಲ ಎಷ್ಟೋ, ಅಕಸ್ಮಾತ್ ನಾನೇನಾದರೂ ಅವ್ರಿಗೆ ಬಿದ್ದುಬಿಟ್ಟಿದ್ರೆ, ಈ ನೆಲದ ಹುಡುಗರಿಗೆ ಯಾರಿಗಾದರೂ ನಾನು ಬಿದ್ದುಬಿಟ್ಟಿದ್ರೆ ನಿನ್ನಂಥವನ ಜೊತೆ ನಾನು ಸಪ್ತಪದಿಯನ್ನು ತುಳಿಬೇಕಲ್ಲ ಅನ್ನುವಂಥ ಏನು ನೆನಕೆಯಲ್ಲಿ, ಆ ಭಯದಲ್ಲಿ, ಆ ಆ ಅವರನ್ನು ನೆನೆಸ್ಕೊಂಡು ನಿನ್ನ ಜೊತೆ ಬದುಕಬೇಕಿತ್ತು, ಆ ಇದಕ್ಕೋಸ್ಕರ ನಾನು ಅಳಬೇಕಿತ್ತು, ಬಿಕ್ಕಳಿಸಬೇಕಿತ್ತು, ಹೇಳಿದ್ನಲ್ಲ. ಆದರೆ ನನಗಂಥ ಪರಿಸ್ಥಿತಿ ಇಲ್ಲ. ಯಾಕಂದರೆ ನನ್ನ ಪಾರ್ಕು ಸಪ್ತಪದಿಗೆಲ್ಲ ನೀನೊಬ್ಬನೇ. ನಾನು ಯಾವುದೇ ಆಸೆಯನ್ನು ಇಟ್ಕೊಂಡಿದ್ರು, ಪ್ರೇಮದ ಒಲವಿನ ಬಗೆಗೆ ಯಾವುದೇ ಕನಸನ್ನು ಕಟ್ಕೊಂಡಿದ್ರು, ಸಪ್ತಪದಿಯನ್ನು ತುಳಿಬೇಕಂದ್ರೂ ಅದಕ್ಕೆ ನೀನೊಬ್ಬನೇ ಅಧಿಪತಿ ಆಗಿರ್ತೀಯಾ ಅಂತ ಹೇಳ್ತಾ ಇದ್ದಾಳೆ. ಮತ್ತೆ ಎಂದು ಬರುತ್ತಿ? ತುದಿಗಾಲಲ್ಲಿ ನಿಂತಿದ್ದೇನೆ, ಇಲ್ಲಿಯ ಮುಳ್ಳು ಚುಚ್ಚಿದಾಗಲ್ಲ ನಿನ್ನದೇ ನೆನಪು. ಮತ್ತೆ ಯಾವಾಗ ಬರ್ತೀಯಾ? ನಿನ್ನನ್ನು ಅಗಲಿರಲಾರದೆ ತುದಿಗಾಲಲ್ಲಿ ನಿಂತಿದ್ದೀನಿ ನಾನಿಲ್ಲಿ. ಯಾವುದೇ ಒಂದು ಮುಳ್ಳು ಚುಚ್ಚಿದ್ರೂ ಏನೇ ನೋವಾದ್ರೂ ನನಗೆ ನೀನು ಮಾತ್ರ ನೆನಪಾಗ್ತೀಯಾ ಅಂತ ಹೇಳ್ತಾ ಇದ್ದಾಳೆ. ಕಾಡುತ್ತೆ ನಿನ್ನ ನೆನಪು ಮಾತ್ರ ನನಗೆ ಕಾಡುತ್ತೆ ಅಂತ.
ಅಂದ ಹಾಗೆ ಅಲ್ಲಿ ಎಲ್ಲ ಹೇಗಿದೆ? ಅಲ್ಲಿ ಎಲ್ಲ ಕತ್ತಲೆಂದು ಬೆದರಿಸುತ್ತಾರೆ. ನಿನ್ನ ಮೆಚ್ಚಿದವಳಿಗೆ ಕತ್ತಲ ಹೊರತೊಂದು ಪ್ರಿಯ ಉಂಟೆ? ಇದು ಒಂದು ರೀತಿಯ ಪತ್ರ ಬರೆದ ಹಾಗೆಯೂ ಇದೆ. ಯುವತಿ ಕೇಳ್ತಾ ಇದ್ದಾಳೆ, ಅಂದ ಹಾಗೆ ಹೇಗಿದೆ ಅಲ್ಲೆಲ್ಲ? ನಮ್ಮ ಬಳಿ ಕತ್ತಲೆ, ನಿಮ್ಮ ಬಳಿ ಕತ್ತಲಿದೆ ಅಂತ ಎಲ್ಲರೂ ಹೇಳ್ತಿರ್ತಾರೆ, ಬೆದರಿಸ್ತಾ ಇರ್ತಾರೆ ನನಗೆ, ಅಲ್ಲಿಗೆ ಹೋಗ್ತೀಯಾ ಅಂತ, ಕತ್ಲೆಗೆ ಹೋಗ್ತೀಯಾ ನೀನು ಅಂತ. ಆದರೆ ನಿನ್ನನ್ನು ಮೆಚ್ಕೊಂಡಿದ್ದೀನಿ, ನಿನ್ನನ್ನು ಪ್ರೀತಿಸಿದ್ದೇನೆ, ಅಂತಹ ನನಗೆ ಕತ್ತಲಿಗಿಂತ ಅಂದರೆ ನಿನ್ನ ಜೊತೆ ಇರೋದಕ್ಕಿಂತನೂ ನೀನೇ ಕತ್ತಲಾದರೆ ನಿನ್ನ ಜೊತೆ ಇರೋದಕ್ಕಿಂತನೂ ಆ ಕತ್ತಲೆ ಏನು ಭಯ ತರಿಸೋದಿಲ್ಲ ಬಿಡು ನನಗೆ, ನಿನ್ನ ಜೊತೆ ಇರ್ತೇನಲ್ಲ ನಾನು, ಅದು ಕತ್ತಲೆನೂ ಸಹ ಸುಖ ತಂದುಕೊಡುತ್ತೆ ಅಂತ ಹೇಳ್ತಿದ್ದಾಳೆ. ಇಲ್ಲಿಗೆ ಮತ್ತೆ ಬರಲು ನೀನು ಬಿಡುವುದಿಲ್ಲವಂತೆ? ಹೌದೇ? ಎಲ್ಲ ಗಂಡಸರು ಹೀಗೆ. ಆದರೆ ಗೊಣಗಿಕೊಂಡಾದರೂ ಕಳಿಸದ ನಿನ್ನನ್ನು ಭಲೆ ಯಮನಿಯಮ ಹೀಗೆ ಹಚ್ಚಿಕೊಂಡರೆ ಹೇಗೆ? ಆದಷ್ಟು ಬೇಗ ಬಂದು ಬಿಡು, ನನ್ನ ವ್ಯರ್ಥ ಕಾಯಿಸಬೇಡ. ನನ್ನ ವಸಂತಗಳು ತಿರುಗಿ ಬರದಿರುವಾಗ ಶಿಶಿರದಲ್ಲಿ ಬಂದು ಬಚ್ಚು ಬಾಯ ಮುದುಕಿ ಎಂದು ಕಣ್ಣು ಬಿಡಬೇಡ. ಇಲ್ಲಿಗೆ ನೀನು ಹಿಂದಿರುಗಲಿಕ್ಕೆ ಬಿಡುವ ನಾನು ನಾನು ನಿನ್ನ ಜೊತೆ ಬಂದಾಗ ಮತ್ತೆ ಹಿಂದಿ ಹಿಂದಿರುಗಿ ತವರಿಗೆ ಬರಲಿಕ್ಕೆ ನೀನು ನನ್ನನ್ನು ಬಿಡೋದಿಲ್ವಂತೆ. ಎಲ್ಲರೂ ಹಾಗೇನೆ ಹೇಳ್ ಹಾಗೇನೆ ಗಂಡಸರೆಲ್ಲರೂ ಹಾಗೇನೆ. ಆದರೆ ಗೊಣಗಿಕೊಂಡಾದರೂ ಕಳಿಸದ ನಿನ್ನನ್ನು ಭಲೆ ಯಮ್ ಯಮ ನಿಯಮ ಅಂದರೆ ನಿನ್ನ ಜೊತೆ ಇದ್ದು ಅನುಸರಿಸಲು ಕಷ್ಟ ಸಾಧ್ಯವಾದಂತಹ ನಿಯಮವನ್ನು ಆಗಿದ್ರೂ ಹೀಗೆ ನಿನ್ನನ್ನು ಹಚ್ಕೊಂಡ್ರೆ ಹೇಗೆ? ಅಷ್ಟೆಲ್ಲ ಕಷ್ಟವನ್ನು ನೀನು ಕೊಡ್ತೀಯಾ ಅಂತ ನಂಗೆ ಗೊತ್ತಿದ್ರೂ ನಿನ್ನನ್ನು ಇಷ್ಟೆಲ್ಲ ಹಚ್ಕೊಂಡಿದ್ದೀನಿ ಅಂತ ಇದರರ್ಥ. ಆದಷ್ಟು ಬೇಗ ಬಂದುಬಿಡು, ನನ್ನ ವ್ಯರ್ಥವಾಗಿ ಕಾಯಿಸಬೇಡ, ಸಮಯ ವ್ಯರ್ಥ ಮಾಡಬೇಡ. ನನ್ನ ವಯಸ್ಸು ತಿರುಗಿ ಬರದಾಗ, ನನ್ನ ಯುವ ವಯಸ್ಸು ಮುಗಿದಾಗ ಮುದುಕಿ ಅಂತ ನೀನು ನನ್ನನ್ನು ಕಣ್ಣು ಬಿಡಬೇಡ ನನಗೆ ಅಂತ ಹೇಳ್ತಿದ್ದಾಳೆ. ಇನ್ನು ನೆಕ್ಸ್ಟ್, ನಾನೇ ಬಂದೆನೆಂದು ಕಾಯಬೇಡ, ಹಗ್ಗದ ಮೆಟ್ಟಲಿಗೆ ನಾನು ಬೆದರುವುದಿಲ್ಲ, ಆದರೂ ಲೋಕ ಸಹಜವೆನ್ನುವುದಿಲ್ಲ. ಮತ್ತೆ ನಾನೇ ಬರ್ತೀನಿ ಅಂತ ಸಹ ನೀನು ಕಾಯಬೇಡ, ಹಗ್ಗದ ಮೆಟ್ಟಿಲಿಗೆ ನಾ ಬೆದರುವುದಿಲ್ಲ ಅಂದರೆ ಹಗ್ಗ ಹಾಕಿ ಸಾಯಲು ಸಿದ್ಧ ಇದ್ದೇನೆ, ನಾನಾಗೆ ಬರ್ ಬರೋದಿಲ್ಲ ನಿನ್ನ ಹತ್ರ. ಆದರೆ ಈ ಲೋಕ ಅದನ್ನು ಸಹಜವಾಗಿ ನೋಡುವುದಿಲ್ಲ. ಹಾಗಾಗಿ ಅಂದರೆ ನಾನು ಹಗ್ಗವನ್ನು ಹಾಕ್ಕೊಂಡು ಏನೋ ಒಂದು ಮಾಡಿಕೊಂಡು ಸತ್ತೆ ಅಂದರೆ ಅದನ್ನು ಸಹಜವಾದ ಸಾವು ಅಂತ ಈ ಲೋಕ ಪರಿಗಣಿಸೋದಿಲ್ಲ. ಅದಕ್ಕೆ ನೂರಾರು ಕತೆಗಳನ್ನು ಕಟ್ಟುತ್ತೆ. ನನ್ನ ಸಾವಿನ ಸಾವಿಗೆ ಸಾವಿರಾರು ಏನೇನೋ ಅನುಮಾನಾಸ್ಪದವಾಗಿ ಜನರ ಬಾಯಿಗೆ ಸಿಗಬಾರ್ದು, ಅದಕ್ಕಾಗಿ ನಾನು ಸಾಯೋದಿಲ್ಲ, ನಿನಗಾಗಿ ಕಾಯ್ತೇನೆ, ನಾನು ಬರ್ತೀನಿ ಅಂತ ನೀನು ಕಾಯಬೇಡ, ಬಂದುಬಿಡು ಬೇಗ ಅಂತ ಹೇಳ್ತಾ ಇದ್ದಾಳೆ. ನೀನೇ ಬಂದು ಬಿಡು, ಯಾರೂ ಇಲ್ಲವೆನ್ನುವುದಿಲ್ಲ, ಇಲ್ಲವೆಂದರೆ ನೀನು ಕೇಳುವವನೇ, ಬೇಗ ಬಂದು ಬಿಡು ನನ್ನೊಲವೇ, ನೆಲದ ನಂಟ ಸಂಕಟದ ಈ ಬೇಗೆ ಸಾಕು ನನಗೆ. ಮತ್ತು ನಾನೇ ನೀನೇ ಬಂದುಬಿಡು. ಯಾರೂ ಸಹ ನನ್ನ ಜೊತೆ ನಿನ್ನ ಮದುವೆಗೆ ಇಲ್ಲ ಅಂತ ಅನ್ನೋದಿಲ್ಲ. ಯಾರಾದರೂ ಇಲ್ಲ ಅಂತ ಅಂದರೆ ನೀನು ಕೇಳ್ತೀಯೇನು? ಹಾಗಾಗಿ ಬೇಗ ಬಂದುಬಿಡು ನನ್ನೊಲವೇ, ನನ್ನ ಪ್ರಿಯತಮನೇ, ನನ್ನ ಪ್ರೀತಿಯೇ, ಬೇಗ ನನಗೆ ದೊರಕು. ಈ ನೆಲದ ನಂಟು ಸಂಕಟದ ಈ ಬೇಗೆ ಸಾಕು ನನಗೆ. ಅಂದರೆ ನಿನ್ನನ್ನು ಮನಸ್ಸಿನಲ್ಲಿಟ್ಕೊಂಡು ಇಲ್ಲಿ ಇರ್ಲಿಕ್ಕೆ ಆಗ್ತಾ ಇಲ್ಲ ಅಂತ. ಈ ನೆಲದ ನಂಟ ಸಂಕಟದ ಈ ಬೇಗೆ ಸಾಕು ನನಗೆ ಪದದ ಅರ್ಥ ನಿನ್ನನ್ನು ಹೃದಯದಲ್ಲಿಟ್ಕೊಂಡು ನಿನ್ನಗಾಗಿ ಕಾಯ್ದು ಸಾಕಾಗಿದೆ, ಇನ್ನೂ ಇರ್ಲಿಕ್ಕೆ ಆಗೋದಿಲ್ಲ ಈ ನೆಲದಲ್ಲೇ, ನಿನ್ನ ಜೊತೆ ಬಾಳಬೇಕು ಅನ್ನುವಂಥ ಆಸೆ. ನೆಲದತ್ತ ಹಾಯದ ಈ ಕಣ್ಣ ಉಪೇಕ್ಷೆಯ ಸುಳಿಹುಗೊಡದಂತೆ ನೀನು ಬಂದೇ ಬರುವೆ ಎಂದು ನಂಬಿ ಕುಳಿತಿರುವೆ. ಯಾರು ಬಂದಾರೆಂದು ಯಾರಿಗೂ ಹೇಳುವಂತಿಲ್ಲ, ನಿನ್ನಲ್ಲದೆ ಎಲ್ಲ ಒಳಗಿನ ಎಳೆಗಳ ಬಿಚ್ಚುವುದು ಹೇಗೆ? ನೆಲದತ್ತ ಹಾಯದ ನೆಲಕ್ಕೆ ಕಣ್ಣು ಬಿಡದ ನೆಲವನ್ನೇ ನೋಡದ ಈ ಕಣ್ಣನ್ನು ನಿರ್ಲಕ್ಷಿಸಬೇಡ. ನೆಲವನ್ನೇ ನೋಡ್ತಾ ಇಲ್ಲ ನಾನು, ನೀನು ಬಂದೇ ಬರ್ತೀಯ ಎಂದು ಬಾಗಿಲಲ್ಲೇ ಕಾಯ್ತಾ ಇದ್ದೀನಿ. ಕಣ್ಣನ್ನು ಅಂದರೆ ಕೆಳಗಡೆ ಕಣ್ಣು ಬಿಟ್ಟು ನೋಡ್ದಂಗೆ ನಾನು ಬಾಗಿಲನ್ನೇ ಕತ್ತೆತ್ತಿ ನೋಡ್ತಾ ಇದ್ದೇನೆ. ಕಣ್ಣುಗಳು ನನ್ನ ಬಾ ಬಾಗಿಲ ಬಳಿಯೇ ಇದ್ದಾವೆ, ನಿನಗಾಗಿಯೇ ಈ ಕಣ್ಣುಗಳು ನಿನಗಾಗಿಯೇ ಕಾಯ್ತಾ ಇದ್ದಾವೆ. ನೀನು ಬಂದೇ ಬರುವೆ ಎಂದು ನಂಬಿ ಕುಂತಿವೆ. ಇಂತಹ ಕಣ್ಣುಗಳಿಗೆ, ನಿನ್ನ ದಾರಿಯನ್ನೇ ಕಾಯುತ್ತಿರುವ ಈ ಕಣ್ಣುಗಳಿಗೆ ಬೇರೆ ಯಾರೇ ಬಂದರೂ ಅವರಾರಿಗೂ ಏನನ್ನೂ ಹೇಳುವಂತಿಲ್ಲ, ಯಾಕಂದರೆ ನಿನಗೋಸ್ಕರ ಕಾಯ್ತಾ ಇದೆ. ನಿನ್ನಲ್ಲಲ್ಲದೆ ಬೇರೆ ಯಾರಿಗೂ ನನ್ನೊಳಗಿನ ಎಳೆಗಳ ಬಿಚ್ಚುವುದು, ನನ್ನ ಮನಸ್ಸಿನ ಪ್ರೀತಿಯ ಕಾತರವನ್ನು ಹೇಳುವುದು ಅದು ಹೇಗೆ ಸಾಧ್ಯ ಆಗುತ್ತೆ? ಬಂದು ಬಿಡು ನನ್ನೊಲವೇ. ಚಿಂತಿಸಬೇಡ, ನನಗೂ ಗೊತ್ತು ನೀನು ಏಕಪತ್ನೀಕನಲ್ಲ, ಆದರೂ ನಾನು ಪತಿವ್ರತೆ. ಯೋಚನೆ ಮಾಡಬೇಡ, ನೀನೇನು ನನ್ನೊಬ್ಬಳಿಗಾಗಿಯೇ ಕಾದು ಕುಳಿತು ಮದುವೆ ಆಗುವಂತಹ ಏಕಪತ್ನಿಯನೇನಲ್ಲ, ಆದರೂ ಸಹ ನಾನು ಮಾತ್ರ ನಿನ್ನಿಗಾಗಿಯೇ ಕಾಯ್ತಾ ಇರುವಂಥ ಏಕಪತ್ನಿ ರತಸ್ಥೆ ಅಂತ ಹೇಳ್ತಾ ಇದ್ದಾಳೆ. ನೆಕ್ಸ್ಟ್, ಕಾಣದ ಕೇಳದ ನಿನಗೆ ಹೇಗೆ ಮರುಳಾದೆ, ಕೇವಲ ತೌರ ತೊರೆಯುವ ಕಾತರವೇ, ಕೇಳಿ ಹೇಳುವ ಹೊತ್ತು ಇದಲ್ಲ. ನಿನ್ನ ನಾನು ನಿನ್ನ ಮುಖವನ್ನು ನಾನು ನೋಡೇ ಇಲ್ಲ, ಇದ್ದರೂ ಸಹ ಆಗಿದ್ದರೂ ಸಹ ನಿನ್ನ ಬಗ್ಗೆ ತಿಳಿಯದಿದ್ದರೂ ಸಹ ನಿನಗೆ ಹೇಗೆ ನನ್ನ ಮನಸ್ಸು ಸೋತಿದೆ, ಮರುಳಾಗಿದೆ? ಕೇವಲ ತೌರನ್ನು ತೊರೆಯುವಂತಹ, ತೌರನ್ನು ತೊರೆದು ನಿನ್ನ ಜೊತೆ ಬಾಳುವಂತಹ ಕಾತರವೇ, ಅದಕ್ಕೋಸ್ಕರ ನಿನಗೆ ಮರುಳಾದೇನೆ ನಾನು, ಅದು ನನಗೆ ಗೊತ್ತಿಲ್ಲ. ಅದನ್ನು ಕೇಳಿ ಹೇಳುವಂಥ ಹೊತ್ತು ಇದಲ್ಲ, ನಿನಗಾಗಿ ಮಾತ್ರ ಕಾತರಿಸುತ್ತಿದೆ ಹೃದಯ, ಬಾಗ ಸಾರಿ ಬೇಗ ಬಾ ಓ ನನ್ನ ಪ್ರೀತಿಯೇ ಅಂತ ಹೇಳ್ತಾ ಇದ್ದಾಳೆ. ಕಾತರಿಸಿ ಕಾದು ಅಪ್ಪುವ ಭರದಲ್ಲಿ ಈ ಮಾತ, ಯೋಚನೆಯ ಬದುಕು ಕೊಚ್ಚಿ ಹೋಗಲಿ ಬೇಗ ಬಂದು ಬಿಡು. ಕಾತರಿಸಿ ನಿನಗಾಗಿ ಕಾದು ನಿನ್ನನ್ನಪ್ಪುವಂತಹ ಭರದಲ್ಲಿ ಯೋಚನೆಯ ಬದುಕು ಕೊಚ್ಚಿ ಹೋಗಲಿ ಅಂದರೆ ನೀನು ಬಂದಾಗ ಆಗುತ್ತಲ್ಲ ಖುಷಿ, ಈ ಎಲ್ಲ ನಿನ್ನ ನಿನಗಾಗಿ ಕಾದಿರುವಂಥ ಈ ನೋವನ್ನೆಲ್ಲ ಮರೆಸ್ಬಿಡ್ಲಿ ನನಗೆ, ಈ ಯೋಚನೆಗಳನ್ನೆಲ್ಲ ಯೋಚನೆಯ ಬದುಕು ಕೊಚ್ಚಿ ಹೋಗಲಿ, ಬೇಗ ಬಂದು ಬಿಡು ಕತ್ತಲೆಯ ದೊರೆಗೆ ಅಂತ ವಿಜಯ ದಬ್ಬೆಯವರು ಈ ಕತ್ತಲೆಯ ದೊರೆಗೆ ಎನ್ನುವಂಥ ಪದ್ಯದಲ್ಲಿ ಹೆಣ್ಣಿನ ಮನಸ್ಸಿನ ವ್ಯಾಕುಲತೆಯನ್ನು ಬಿಚ್ಚಿಡುವ ಪ್ರಯತ್ನ ಮಾಡಿದ್ದಾರೆ. ಏನು ಸ್ತ್ರೀವಾದಿ ಹಿನ್ನೆಲೆಯಲ್ಲಿ ಈ ಪದ್ಯವನ್ನು ಅರ್ಥ ಮಾಡಿಕೊಂಡು ವೆರಿ ಸಿಂಪಲ್ ಆಗಿದೆ ಅವ್ರು ಬರೆದಿರುವಂತಹ ಪದ್ಯ. ಜಿ ಎಸ್ ಶಿವರುದ್ರಪ್ಪನವರು ಬರೆಯುವಂತಹ ಪದ್ಯಗಳಂತೆಯೇ ಅವರು ಹೂವಿನ ಬಗ್ಗೆ ಹೆಣ್ಣಿನ ಬಗ್ಗೆ ಹೇಗೆ ಬರೀತಾರೋ ಹಾಗೆ ಇದೆ ಸೇಮ್. That's why ಸಿಂಪಲಾಗಿ ಅರ್ಥ ಆಗುತ್ತೆ. ನಾನು ಅದೇನು ಎಕ್ಸ್ಟ್ರಾ ತಗೊಂಡಿಲ್ಲ, ಮೇಲ್ಗಡೆ ಏನಿದೆ ಅದನ್ನಷ್ಟೇ ಹೇಳಿದ್ದೀನಿ. ಇದರ ಒಟ್ಟಾರೆ ಸಾರಾಂಶವನ್ನು ನೀವು ಒಟ್ಟುಗೂಡಿಸ್ಕೊಂಡು ನೋಡ್ಬೋದು. ಅವಳ ಕಾತರತೆ ಏನಿದೆ ಅದನ್ನಷ್ಟೇ ಹೇಳಿದ್ ಹೇಳಿದ್ದಾರೆ. ಇದನ್ನು ನೀವು ಸಿಂಪಲ್ಲಾಗಿ ಅರ್ಥ ಮಾಡಿಕೊಂಡು ನಿಮ್ಮದೇ ಆದಂತಹ ವಾಕ್ಯಗಳಲ್ಲಿ ಬರೆಯುವಂಥ ಪ್ರಯತ್ನ ಮಾಡಿ. ಈ ಎಕ್ಸಾಮಲ್ಲಿ ಈಸಿ ಆಗುತ್ತೆ ಬರೀಲಿಕ್ಕೆ. ಆದಷ್ಟು ಟೆನ್ ಮಾರ್ಕ್ಸ್ ಇದ್ದಾಗ ಎರಡೂವರೆ ಅಥವಾ ಮೂರು ಪೇಜ್ ಬರೀಲಿಕ್ಕೆ ಪ್ರಯತ್ನ ಪಡಿ. ಮತ್ತು ಸಂದರ್ಭ ಸ್ವಾರಸ್ಯಕ್ಕೆಲ್ಲ ಕೊಟ್ಟಾಗ ಒಂದು ಪೇಜ್ ಆನ್ಸರ್ ಸಾಕಾಗುತ್ತೆ. ಕವಿ ಯಾರು, ಕೃತಿ ಏನು, ಯಾವ ಕೃತಿಯಿಂದ ಆರಿಸ್ಕೊಂಡಿದ್ದಾರೆ, ಯಾವ ಪದ್ಯ ಇದು ಅಂತ ಬರೆದ್ರೆ ಅದರಲ್ಲೇ ಒಂದು ಮೂರು ಲೈನ್ ಹೋಗುತ್ತೆ. ಈ ಮಾತನ್ನು ಯಾರು ಹೇಳಿದ್ದಾರೆ ಅಂತ ಒಂದು ಲೈನು, ಮತ್ತು ಈ ಮಾತಿನ ಸಾರಾಂಶ ಏನಿದು, ಈ ಮಾತಿನ ಸಂದರ್ಭ ಏನಿದೆ ಅನ್ನುವಂಥ ಬರೆದ್ರೆ ನಿಮಗೆ ಫೈವ್ ಮಾರ್ಕ್ಸ್ ಸಿಗುತ್ತೆ. ಟೆನ್ ಮಾರ್ಕ್ಸಿಗೆ ಕೊಟ್ಟಾಗ ಮಾತ್ರ ಆದಷ್ಟು ಪದ್ಯದ ಒಟ್ಟಾರೆ ಸಾರಾಂಶವನ್ನು ಬರೆಯುವಂಥ ಪ್ರಯತ್ನ ಮಾಡಿ ಅಂತ ಹೇಳ್ತಾ ಈ ಪದ್ಯದ ಪದ್ಯವನ್ನು ಇವತ್ತಿಗೆ ಇಲ್ಲಿಗೆ ಅಂತ್ಯ ಮಾಡ್ತಾ ಇದ್ದೇವೆ. ಧನ್ಯವಾದಗಳು.